ಹಿರಿಯ ರಾಜಕಾರಣಿ, ರಾಜಕೀಯ ಮುತ್ಸದ್ದಿ, ಮಾಜಿ ಸಚಿವ Kagodu Thimmappa ಅವರಿಗೆ ಗೌರವ Doctorate ಕೊಡಬೇಕೆಂದು ಸಚಿವ Madhu Bangarappa ಅವರು ಕೆಳದಿ Shivappa Nayaka ಕೃಷಿ ವಿವಿಗೆ ಪತ್ರ ಬರೆದಿದ್ದಾರೆ. ಮಲೆನಾಡಿನ ಮನೆಗಳಲ್ಲಿ ಇಂದಿಗೂ ಮನೆ ಮಾತಾಗಿ ಉಳಿಯುವ ರಾಜಕಾರಣಿಯ ಹೆಸರು ಕಾಗೋಡು. ಉಳುವವನೇ ಹೊಲದೊಡೆಯ ರಾಜ್ಯದ ಜನರಿಗೆ ತಲುಪುವಂತೆ ಮಾಡಿದ ರಾಜಕಾರಣಿ. ರೈತರಿಗೆ ಬಗರ್ ಹುಕುಂ ಜಮೀನಿಗೆ, ಮನೆಗಳಿಗೆ ಹಕ್ಕುಪತ್ರ ನೀಡುವ ಮತ್ತು ರಾಜಕೀಯದಲ್ಲಿ ಯುವ ನಾಯಕರಾಗಿ ಸ್ಫೂರ್ತಿಯಾಗಿ ಹಲವಾರು ರೈತರು ಮತ್ತು ದೀನ ದಲಿತರಿಗೆ ಸೇವೆಯನ್ನ ಸಲ್ಲಿಸುವ ಮೂಲಕ ಮನೆ ಮಾತಾಗಿದ್ದಾರೆ.
ಅಂತ.
ಕಂದಾಯ ಸಚಿವರಾಗಿದ್ದ ವೇಳೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಮ್ಮ ಸೇವೆಯನ್ನ ತಲುಪಿಸಿದ್ದಾರೆ. ಅವರ ಸೇವೆಯನ್ನ ಪರಿಗಣಿಸಿ ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಘಟಿಕೋತ್ಸವದ ಸಂದರ್ಭದಲ್ಲಿ ಗೌರವ Doctorate ನೀಡುವಂತೆ ಹಲವಾರು ಸಂಘ ಸಂಸ್ಥೆಗಳ ಒತ್ತಡ ಇದೆ. ಹಾಗಾಗಿ ರೈತರಿಗಾಗಿ ನೀಡಿದ ಸೇವೆಯನ್ನ ಪರಿಗಣಿಸಿ ಪ್ರಸ್ತುತ ವರ್ಷದಲ್ಲಿ ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯವು ಗೌರವ Doctorate ನೀಡಿ ಗೌರವಿಸಬೇಕೆಂದು ಕೋರುತ್ತೇನೆಂದು ಸಚಿವ Madhu Bangarappa ಪತ್ರ ಬರೆದಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕಾ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ, ಕೃಷಿ ಸಚಿವ ಚೆಲುವರಾಯಸ್ವಾಮಿ, ಸಿಎಂ ಸಿದ್ದರಾಮಯ್ಯ ಅವರಿಗೂ ಸಚಿವ Madhu Bangarappa ಪತ್ರ ಬರೆದು ಗೌರವ Doctorate ನೀಡಬೇಕೆಂದು ಒತ್ತಾಯ ಮಾಡಿದ್ದಾರೆ.